ಇದು ತಿಂತಿಣಿ ಮೌನೇಶ್ವರರ ತ್ರಿಪದಿಗಳು ಅನ್ನೋ ಒಂದು ಪುಸ್ತಕ. ಇದನ್ನು ಸಂಶೋಧನೆ ಮಾಡಿ ಸಂಪಾದನೆ ಮಾಡಿರೋರು ಜೀವಣ್ಣ ಮಸಳಿ ಅಂತ ಅನ್ನೋರು. ಇದರಲ್ಲಿ ಹತ್ತೊಂಬತ್ತು ಎಸಳುಗಳು ಅಂತ ಹೇಳಿ ಬೇರೆ ಬೇರೆ ಭಾಗಗಳಲ್ಲಿ ಹಾಡುಗಳನ್ನು ಕೊಟ್ಟಿದ್ದಾರೆ. ಕೆಲವೊಂದಷ್ಟು ವಿವರಣೆಗಳನ್ನು, ಬೇರೆ ಬೇರೆ ರೀತಿಯ ವಿವರಣೆಗಳನ್ನು ಹಾಡಿ ಕೊಟ್ಟಿದ್ದಾರೆ. ಹತ್ತೊಂಬತ್ತನೇ ಎಸಳಿನಲ್ಲಿ ಎರಡುನೂರ ಹತ್ತೊಂಬತ್ತನೇ ಪುಟದಲ್ಲಿ ಒಂದು ಹಾಡು ಪರಾಕು ಅನ್ನೋ ಹೆಸರಿನಲ್ಲಿ ಇದೆ. ಅದನ್ನು ನಾನಿವತ್ತು ಓದ್ತಾ ಇದ್ದೀನಿ. ಆದಿಮೂರ್ತಿ ಅಲ್ಲಮಪ್ರಭು ಧರ್ಮಕ್ಕೆ ಮುಲ್ಲ ಮಹಮ್ಮದ ರಸೂಲಿಲ್ಲಹ ಬಹುಪರಾಕು. ಉನ್ಮನಿಯ ದೇವದುರ್ಗಕ್ಕೆ ಪ್ರಭು ಬಾಹುದೇ ಸಹಜ ಯರಮಲ ದೊರೆಯೇ ವರವಿ ಪಾಚ ಮೌನ ಬಹುಪರಾಕು. ಕಾರಣಿಕದ ಪತ್ರ ಕಾರುಣ್ಯನಿಧಿ ಕರುಣಿಸಿ ಪಿಡಿದಯ್ಯ ದಾರುಣಿಪತಿ ಅರಸು ಚನ್ನಬಸವಣ್ಣ ಬಹುಪರಾಕು. ನರಜನ್ಮಕ್ಕೆ ನರಸಿಂಹನರರೊಳಗೆ ಅವತರಿಸಿ ಧರೆಗೆ ಬಂದನಯ್ಯ ನಂದಿನಾರಾಯಣ ಬಹುಪರಾಕು. ಉಳವಿಯ ಮಹಾಮುನಿಯ ದಂಡು ಇಳುಹಿದಿ ಜಗಕ್ಕೆಲ್ಲ ಅದರೊಳಗೆ ಬಳಲಿ ಬಂದ ಶರಣಗಣಗಳಿಗೆ ಬಹುಪರಾಕು. ಅಮರ ಕಲ್ಯಾಣದೊಳು ಅಮರರ ಲೆಕ್ಕಕ್ಕೆ ಅಣಿಯಾಗಿ ನಿಂತಯ್ಯ ದೊರೆ ಚನ್ನರಾಜೇಂದ್ರ ಬಹುಪರಾಕು. ಇರುವುದು ವರವಿ ಮೆರೆದುದು ಲಿಂಗನ ಬಂಡಿ ಸ್ಥಿರವಾದದ್ದು ತಿಂತಣಿ ನಮ್ಮ ನರಗುರಿ ಕಾಯುವ ಪ್ರಭುದೇವರಿಗೆ ಬಹುಪರಾಕು. ಸಚ್ಚಿದಾನಂದ ಸದ್ಗುರುನಾಥ ಮಾಯಾಮರ್ದನ ಮೂರು ಲೋಕಕ್ಕೆ ಕರ್ತನಾದಂಥ ಜಿತಾಪೀರ ಮೌನದೀನ. ನಮಸ್ಕಾರ.